ಭಾರತ ದೇಶದ ಸಂಸ್ಕೃತಿ, ಪಂಚಮ ವೇದ, ಹಕ್ಕಿ ಪಕ್ಷಿಗಳ ಕಲರವ ನಾದ, ಬೆಚ್ಚನೆ ಬಿರುಗಾಳಿ ತುಂಬಿರುವ ಹಚ್ಚ ಹಸಿರು ಕಣ್ಣು ಕೂಗ್ತಾ ಇದೆ ರೇವತಿ. ಅದೊಂದು ಅಂದದ ಅರಣ್ಯ ರೇವತಿ, ಬೇಗನೆ ಬಾ.
ಹಾಯ್ ಭರತ್. ಏನ್ ಭರತ್, ತುಂಬಾ ವಿಚಾರ ಮಾಡೋಗಿ ಕಾಣ್ತಾ ಇದೆಯಲ್ಲ, ಏನ್ ವಿಚಾರ ಮಾಡ್ತಾ ಇದ್ದೀರಾ?
ನೋ, ಮಾತನಾಡಲ್ಲ. ನೀಡಿದ ಟೈಮ್ ಎಷ್ಟು, ಇಲ್ಲಿಗೆ ಬಂದ ಟೈಮ್ ಎಷ್ಟು? ಈ ಹುಡುಗಿಯರಿಗೆ ಹುಡುಗರನ್ನು ಕಾಯಿಸಿ ಗೋಳು ಹೊಯ್ಕೊಳ್ಸೋದಂದ್ರೆ ತುಂಬಾ ಇಷ್ಟ.
ಭರತ್, ಸಾರಿ ಕಣೋ, ನಾನು ಬೇಗ ಬರ್ಬೇಕಂತ ತುಂಬಾ ಆಸೆ ಪಟ್ಟೆ. ಆದ್ರೆ ಅಣ್ಣನ ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಯ್ತು. ನಮ್ಮ ಅಣ್ಣನಿಗೆ ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಸುಳ್ಳು ಹೇಳಿ ಬಂದಿದ್ದೇನೆ.
ಹೌದಾ ಹೌದಾ, ಮಿಸ್ ಅಂಡರ್ಸ್ಟ್ಯಾಂಡಿಂಗ್, ಸಾರಿ ಡಾರ್ಲಿಂಗ್. ನಿನ್ನ ಮುಖ ನೋಡಿದಲ್ಲಿ ಮನಸ್ಸು ಬೇಜಾರು ಆಯಿತು, ಮನಸ್ಸು ಖುಷಿ ಆಯಿತು. ನಿನ್ನ ನೋಡ್ತಾ ಇದ್ರೆ ನೋಡ್ತಾ ಇರ್ಬೇಕನ್ಸುತ್ತೆ.
ಅಚ್ಚಾ, ನನ್ನ ಮೇಲೆ ಅಷ್ಟೊಂದು ಅಟ್ರಾಕ್ಷನ್ ಆಗಿದೆಯಾ? ನನಗೂ ಕೂಡ ಅದೇ ಫೀಲಿಂಗ್ ಇದೆ, ಆದ್ರೆ ನನ್ನ ಸ್ವಲ್ಪ ಅರ್ಥ ಮಾಡಿಕೋ.
ನಿನಗೋಸ್ಕರ, ನಿನ್ನ ಹುಚ್ಚು ಪ್ರೀತಿಗೋಸ್ಕರ ಬಣ್ಣ ಬಣ್ಣದ ಕನಸು ಕಟ್ಟಿಕೊಂಡು ಬೆಟ್ಟದಷ್ಟು ಆಸೆ ಇಟ್ಕೊಂಡು ಕುಂತಿರ್ತೀವಿ ಗೊತ್ತಾ?
ನೋಡಿ, ನಮ್ಮ ಅಣ್ಣನ ಕಣ್ಣು ತಪ್ಪಿಸಿ ನಾನ್ ನಿಮ್ಮನ್ನ ಭೇಟಿ ಆಗೋದು ಎಷ್ಟೊಂದು ಕಷ್ಟದ ಮಾತು ಅಂತ ಅರ್ಥ ಮಾಡ್ಕೋರಿ ನೀವು.
ನಮ್ಮ ಪ್ರೀತಿ ಆಲದ ಮರದಾಗಿ ಹೆಮ್ಮರವಾಗಿ ಬೆಳೆದು ಬಿಟ್ಟಿದೆ. ಇದಕ್ಕೆ ನಿಮ್ಮಣ್ಣ ರಂಗೇಗೌಡ ಒಪ್ತಾನೆ?
ಖಂಡಿತ ಒಪ್ಕೊಳ್ತಾನೆ. ಒಂದು ವೇಳೆ ನಮ್ಮಿಬ್ಬರ ಮದುವೆಗೆ ಒಪ್ಕೊಳ್ದೆ ಹೋದ್ರೆ ಪ್ರಾಣ ಬೇಕಾದ್ರೂ ಬಿಡ್ತೀನಿ, ಆದ್ರೆ ನಿಮ್ಮ ಕೈ ಮಾತ್ರ ನಾನು ಯಾವತ್ತೂ ಬಿಡ್ಲಾರೆ.
ನಮ್ಮ ಪ್ರೀತಿಗೆ ನಿಮ್ಮ ಅಂತಸ್ತು, ಜಾತಿ, ಸಿರಿತನ ಅಡ್ಡಿ ಬಂದ್ರೆ?
ನೋಡಿ, ಅಂತ ಪ್ರಸಂಗ ಬಂದ್ರೆ ಪ್ರಾಣ ಬೇಕಾದ್ರೂ ಬಿಡ್ತೀನಿ, ಆದ್ರೆ ನಿಮ್ಮನ್ನು ಮಾತ್ರ ನಾನು ಯಾವತ್ತೂ ದೂರ ಮಾಡ್ಕೊಳ್ಳಾರೆ, ಯಾವತ್ತೂ ಕೈ ಬಿಡ್ಲಾರೆ. ಈ ಮಾತು ನಿಜವಾಗ್ಲೂ ಸತ್ಯವಾಗಿದೆ ಭರತ್.
ನನ್ನ ಬಾಳಿಕೆ ಬಂದು ಹಚ್ಚಿದ ಪ್ರೀತಿ ಎಂಬ ಜ್ಯೋತಿ ಅದು ಎಂದೆಂದಿಗೂ ಆರದಿರ ಗೆಳತಿ. ನಮ್ಮ ಹೃದಯದಲ್ಲಿ ಸದಾ ನಡೀತಿರಲಿ ಪ್ರೀತಿ ಪ್ರೀತಿ ಪ್ರೀತಿ.
ಬರೇ ಪ್ರೀತಿ ಪ್ರೀತಿ ಅಂತ ಹೇಳ್ತಾ ಇದ್ದಲ್ಲ, ಈ ನಮ್ಮಿಬ್ಬರ ಪ್ರೀತಿಗೆ ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣ ಹಾಗೂ ನಿಮ್ಮ ಅತ್ತಿಗೆ ಒಪ್ಕೊಳ್ತಾರ?
ನಮ್ಮ ಅಣ್ಣ ಅತ್ತಿಗೆ ಮನಸ್ಸು ಬೆಣ್ಣೆ ಇದ್ದಂತೆ ಬೇಗನೆ ಕರಗ್ತೈತಿ. ಅದರ ಬಗ್ಗೆ ಚಿಂತೆ ಬಿಡು, ನಾ ಹೇಗಾದರೂ ಮಾಡಿ ಒಪ್ಪಿಸ್ತೇನೆ.
ಅಬ್ಬಾ ನೋಡು, ನಾವು ಈಗಾಗಲೇ ಮದುವೆ ವಯಸ್ಸಿಗೆ ಬಂದಿದ್ದೀವಿ ಅಂದಾಗ ಈ ಮದುವೆ ತೀರ್ಮಾನ ತೆಗೆದುಕೊಳ್ಳೋದು ನಮಗೆ ಬಿಟ್ಟಿದ್ದು. ಎಲ್ಲಿ ನಿಮ್ಮ ಅಣ್ಣಂದಿರ ಮಾತನ್ನು ಕೇಳಿ ನನ್ನ ನಡುವಿನಲ್ಲೇ ಕೈ ಬಿಟ್ಟು ಬಿಡ್ತೀಯ ಅಂತ ನಾನು ಅನ್ಕೊಂಡಿದ್ದೆ ಅಷ್ಟೇ.
ಇಷ್ಟು ಧೈರ್ಯ ಇದ್ದರೆ ಸಾಕು ರೇವತಿ. ಬ್ಯಾಂಜೋ ಭದ್ರಂತೆ ತರಿಸಿ, ಅಂದ್ರಾಲ್ ಗಂಬ ಹಾಕಿಸಿ, ಹೂವಿನಿಂದ ಶೃಂಗೇರಿಸಿ ಭರ್ಜರಿಯಾಗಿ ಮದುವೆಯಾಗಿ ಬಿಡೋಣ.
ಅಬ್ಬಾ, ಈಗ ನನ್ನ ಮನಸ್ಸಿಗೆ ಸಂತೋಷವಾಯಿತು. ಎಲ್ಲಿ ನನ್ನ ಕೈ ಹರಿಸಿ ನಡು ನೀರಲ್ಲೇ ನನ್ನ ಕೈ ಬಿಟ್ಬಿಡ್ತೀರಂತ ನನಗನ್ನಿಸ್ತಾ ಇತ್ತು ರಾಜ.
ರೇವತಿ, ಬದುಕಿದ್ದರೆ ಇಬ್ಬರು ಒಟ್ಟಿಗೆ ಬದುಕೋಣ, ಸತ್ತರೂ ಇಬ್ಬರು ಒಟ್ಟಿಗೆ ಸಾಯೋಣ. ಹೆದರಿ ಹೇಳಿ ಹಂಗ ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ.
ಹಾಗಾದ್ರೆ ನಾವಿಬ್ರು ಆದಷ್ಟು ಬೇಗ ಮದುವೆ ಆಗ್ಲೇಬೇಕು Bharat. I love you Bharat, I love you.
ಬಾರೆ ನನ್ನ ರಾಜ್ಕುಮಾರಿ ಮಧುಚಂದ್ರಕ್ಕೆ.
ಆ ಮದುವೆ ಅಂತೂ ಮುಗೀತು. ಮದುವೆ ಆದ್ಮೇಲೆ ಏನಂತ ಹೇಳೇ ಇಲ್ಲ.
ಮದುವೆ ಮುಗಿದ ಮೇಲೆ ಮತ್ತೇನು ಫಸ್ಟ್ ನೈಟ್. ನಾವಿಬ್ಬರು ಒಂದೇ ರೂಮ್ನಾಗ ಸೇರಿ ಕ್ರಿಕೆಟ್ ಮ್ಯಾಚ್ ಆಡೋಣ. ಡೇ ನೈಟ್ ಒಪ್ಪಿದರೆ ನಾ ಈಗಲೇ ರೆಡಿನೇ.
ಅಬ್ಬಾ, ಕುದುರೆ ಯಾವ ತರ ಓಡ್ತಾ ಇದೆ ನೋಡಿ. ಹಾಗಾದ್ರೆ ನಮ್ಮ ಫಸ್ಟ್ ನೈಟ್ ಅನ್ನು ಎಲ್ಲಿ ಇಟ್ಕೊಳ್ಳೋಣ? ನೆದರ್ಲ್ಯಾಂಡ್, ಇಂಗ್ಲೆಂಡ್, ಎಲ್ಲಿ ಇಟ್ಟನಂತ ನೀವೇ ಹೇಳಿ.
ರೇವತಿ ಮೊದಲು ಹನಿ ಮುಗಿಸಿ, ರೇವತಿ ಮೊದಲು ಹನಿಮೂನು ಮುಗಿಸಿ ನಂತರ ಮದುವೆ ಆದ್ರೆ ಹೆಂಗೆ?
ಇವು ನಾಟಿ ನೋಡು, ಮೊದಲು ಮದುವೆ ಆಗೋಣ, ಆಮೇಲೆ ಫಸ್ಟ್ ನೈಟ್ ಇಟ್ಕೊಳ್ಳೋಣ. ಈಗ ನನ್ನ ಜೊತೆ ಹಾಡಿ ಕುಡಿದ್ರೆ ಸಾಕು.
ಒಂದು ಪ್ರೇಮ ಗೀತೆ.
ಪ್ರೇಮ ಬರಹ ಕೋಟಿ ತರಹ ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸಾರವಿದು, ಹಾಡಿದರೆ ಮರೆಯದ ಹಾಡು ಇದು.
ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದ ಸೌರ್ಯವಿದು, ಹಾಡಿದರೆ ಮರೆಯದ ಹಾಡು ಇದು. ಪ್ರೇಮ ಬರಹ, ಪ್ರೇಮ ನಿನ್ನ ನೂತನವೀ ಪ್ರೇಮ, ಪ್ರತಿ ಜನ್ಮದಲ್ಲೂ ಪ್ರತಿ ನಿಮಿಷದಲ್ಲೂ ಜೊತೆಗಿರುವುದೇ ಪ್ರೇಮ, ದಿನ ನಗುವುದೇ ಪ್ರೇಮ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ. ಯಾರೋ ನೀ ಯಾರೋ, ಯಾರೋ ನಾನ್ಯಾರೋ, ನಾವೀಗ ಸೇರಿರಲು ಪ್ರೇಮದ ಸೆಳೆತವೇ ಕಾರಣವೇ. ಸಾವಿಗೂ ಬಾಗಿ ನೋವೇಗೆ ದಾರಿ, ನಾವೀಗ ಸವಿದಿರಲು ಪ್ರೇಮದ ಸತ್ಯವೇ ಪ್ರೇರಣವು. ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ಸುಖಮಯಿ ಪ್ರೇಮ, ಈ ಭೂಮಿಯಲ್ಲಿ ಬಾಳಿನಲ್ಲಿ ನೆನಪಿರುವುದೇ ಪ್ರೇಮ, ಹೆಸರುಳುವುದೇ ಪ್ರೇಮ. ಲಾ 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 ಲಾ.
ಟಾಟಾ, ಬಾಯ್ ಬಾಯ್.
ಬರ್ತೀನಿ ರೇವತಿ, ಬಾಯ್, ಟಾಟಾ.
ಬಾಯ್. ಹೋಗು ಭರತ, ಹೋಗು. ಆದಷ್ಟು ಬೇಗ ನಾನಿನ್ನ ಮದುವೆ ಆಗಿ ನಿಮ್ಮ ಮನೆಗೆ ಬಂದು ನಿಮ್ಮ ಮನೆಯನ್ನು ಒಡೆಯುವುದೇ ನನ್ನ ಗುರಿ.
ಸಿಗರೇಟ್ ಸೇದಿದ್ರೆ ಹೊಗೆ ಜಾಸ್ತಿ, ಕಾಮಿಡಿ ಮಾಡಿದ್ರೆ ನಗೆ ಜಾಸ್ತಿ, ನನ್ನ ಕಂಡ್ರೆ ವೈರಿಗೆ ಊರಿ ಜಾಸ್ತಿ. ಓಯ್! ಅಂದದ ಅರಗಿನಿ ರೇವತಿ ನಿನ್ನ ಬಳಿ ಬಂದೆ. ಕ್ಯಾರೆ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಏ ವಕ್ರತುಂಡ, ನೀನೇಕೆ ಬಂದೆ ಈ ಅಡ್ಡವಾದ ಆರ ಅರಣ್ಯದಲ್ಲಿ? ಏ, ನೀನೇಕೆ ಬಂದಿದ್ದೆ ಅಂತ ಮಗಳು?
ದುಂಬಿ ಹೂವನ್ನು ಏಕೆ ಹುಡುಕಿಕೊಂಡು ಬರುತ್ತೆ? ಮಕರಂದ ಇರಲು ಕೆಸರಲ್ಲಿ ಕಮಲ ಅರಳುತ್ತೆ, ದೇವರ ಗುಡಿ ಸೇರಲು ನಾನು ನಿನ್ನ ಬಳಿ ಬಂದದ್ದು ನಿನ್ನ ಶೀಲ ಸಂಪತ್ತು ದೋಚಲು. ಏಯ್!
ಬೇಡ ಬೇಡ ವಕ್ರತುಂಡ, ನಾನು ಈಗಾಗಲೇ ಭರತನನ್ನು ಪ್ರೀತಿಸ್ತಾ ಇದ್ದೇನೆ. ಅವನನ್ನೇ ಮದುವೆ ಆಗ್ಬೇಕಂತ ಆಸೆ ಪಡ್ತಾ ಇದ್ದೇನೆ. ಸುಮ್ಮನೆ ನನ್ನ ಹೋಗಿನಿಂದ.
ಸಾಕು ಮಾಡಲೇ ನಿನ್ನ ಕಣ್ಣ ಮುಚ್ಚಲೆ ಆಟ. ನಿನಗೆ ಶ್ರೀರಾಮನು ಬೇಕು, ಅವರ ತಮ್ಮ ಭರತನೂ ಬೇಕು, ಚಕ್ರವರ್ತಿಯೂ ಬೇಕು. ನಂದ ಬ್ಯಾಡವೆ ಗೂಟ, ಮತ್ತಾರಿಗೆ ಉಣಿಸುವೆ ನಿನ್ನ ಯೌವನ ತುಂಬಿದ ರಸದೂಟ.
ಏ ನಾ ಮಾರ್ಪ, ಯಾರು ಇಲ್ಲದ ಈ ಕಾಡಡಿಗೆ ಬಂದು ಒಂದು ಹೆಣ್ಣಿನ ಮೇಲೆ ಕಾಮದ ಕಣ್ಣು ಹಾಕ್ತಾ ಇದ್ದಲ್ಲ, ನೀನೊಬ್ಬ ಗಂಡಸೇನೋ ನಾ ಮರ್ದ.
ಗಂಡಸು ಸುಂದರ ಚೆಲುವೆ, ಅದನ್ನೇ ಪ್ರೂವ್ ಮಾಡಲು ಬಂದಿರುವೆ. ಚಕ್ರವರ್ತಿ ಜೋಡಿಗೆ ಚಲ್ಲಾಟ ಮಾಡಿ, ಶ್ರೀರಾಮನ ಜೊತೆಗೆ ರಾಸಲೀಲೆ ಮಾಡಿ, ಭರತನ ಜೊತೆಗೆ ಹೆಂಗೆ ಹಸೆಮನೆ ಇರುವೆ ನನ್ನ ಪಟ್ಟದ ರಾಣಿ.
ನಾಯಿ ನೋಡು, ನೀನೊಂದು ನಾಯಿ ಜಾತಿಗೆ ಸೇರಿದ ನಾಯಿ ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ. ಏಯ್, ಸುಮ್ಮನೆ ಬಿಟ್ಬಿಡೋ ಕಾಮದ ನಾಯಿ, ನೀನೊಬ್ಬ ಗಂಡಸೇನು?
ಗಂಡಸು ಸುಂದರ ಚಲುವೆ, ಅದನ್ನೇ ಪ್ರೂವ್ ಮಾಡಲು ಬಂದಿರುವೆ. ನಿನ್ನ ಉದರದಲ್ಲಿ ಬೆಳೆಯಲಿ ನನ್ನಿಂದ ಒಂದು ಪಾಪದ ಪಿಂಡ. ಏನು ಪಾಪದ ಪಿಂಡ? ನಿನ್ನ ಯೌವನದ ಹುತ್ತಿನೋಳು ಹಾವು ಬಿಡದೆ ಹೋಗಲವ ಈ ಕಾಮರಾಜ ವಕ್ರತುಂಡ.
ಬೇಡ ವಕ್ರತುಂಡ, ಈಗಾಗ್ಲೇ ನಾನು ಭರತನನ್ನು ಪ್ರೀತಿಸ್ತಾ ಇದ್ದೇನೆ, ನಿನ್ನ ಕೈ ಮುಗಿದು ಬೇಡ್ಕೋತಾ ಇದ್ದೇನೆ. ಇನ್ನು ಎರಡೇ ಎರಡು ದಿನದಲ್ಲಿ ಅವನ ಜೊತೆ ನನ್ನ ಮದುವೆ ಇದೆ. ನನ್ನ ಆಸೆ ಆಕಾಂಕ್ಷೆಯನ್ನು, ನನ್ನ ಗೋಪುರವನ್ನು ನುಚ್ಚು ನೂರು ಮಾಡಬೇಡ.
ಮದುವೆಯನ್ನು ಭರತ್ ಜೊತೆಗೆ ಆಗು, ನನ್ನದೇನು ಅಭ್ಯಂತರವಿಲ್ಲ. ಆದರೆ ಫಸ್ಟ್ ನೈಟ್ ಮಾತ್ರ ನನ್ನ ಜೊತೆಗೆ ಆಗ್ಬೇಕು. ಅದು ಇದೇ ಜಾಗದಲ್ಲಿ ಇದೇ ಕ್ಷಣದಲ್ಲಿ ಮುಗಿದು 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 ಹೋಗ್ಬೇಕು.
ಏ ವಕ್ರತುಂಡ, ನೋಡು, ನನ್ನ ಮೇಲೆ ಕಾಮದ ಕಣ್ಣು ಈ ರೀತಿ ಹಾಕ್ತಾ ಇದೆಯಲ್ಲ, ನಿನ್ನ ಕಣ್ಣಲ್ಲಿ ಬರೇ ವಿಷದ ಕಾಮೇ ಕುಗ್ತಾ ಇದೆ ಕಣೋ.
ಲೇ ರೇವತಿ, ನಿನ್ನ ಯೌವನ ತುಂಬಿದ ಗೊಂಬೆ ಅಂತಿರುವ ಸಪರೇಟ್ ಆಗಿ ಆಪರೇಟ್ ಮಾಡಲು ಬಂದ ರಸಿಕ, ಒಂದೇ ಒಂದು ಸಾರಿ ಕೋಪರೇಟ್ ಮಾಡಿ ನೋಡು. ನಿನ್ನ ಯೌವನಕ್ಕೆ ಹೊಸ ದಾರಿ ಸೃಷ್ಟಿಸುವ ಖಳನಾಯಕ ಈ ವಕ್ರತುಂಡ.
ಬೇಡ ವಕ್ರತುಂಡ, ನಿನ್ನ ಕೈ ಮುಗಿದು ಬೇಡ್ಕೋತಾ ಇದ್ದೇನೆ, ನನ್ನ ಶೀಲವನ್ನು ಹಾಳು ಮಾಡಬೇಡ, ಬಿಟ್ಬಿಡು.
ಬೇಕಾದಷ್ಟು ಕಿರುಚು, ಬಾಯಿಗೆ ಬಂದಷ್ಟು ಅರಚು, ನನ್ನ ಮೈ ಪರಚಿದರೂ ಸರಿಯೇ. ನಿನ್ನ ಯೌವನದ ಹುತ್ತಿನ ನನ್ನ ಹಾವು ಕಾಮದ ನೇಗಿಲಿಂದ ನಿನ್ನ ಯೌವನ ಎರಚಿ ಬಿಡುವೆ.
ಬೇಡ ಭರತ್, ನಿನ್ನ ಕೈ ಮುಗಿದು ಕಾಲಿಡ್ದು ನನ್ನ ಶೀಲವನ್ನು ಹಾಳು ಮಾಡಬೇಡ, ಬಿಟ್ಟು ಬಿಡು ನನ್ನನ್ನು.
ಪರಮ ಸುಂದರಿ ಹರಿಯದ ಹೆಣ್ಣೆ, ಹಾಡುವಾಗಲೇ ನಿನ್ನ ಯೌವನದ ಮೇಲೆ ನನ್ನ ಕಾಮದ ನೇಗಿಲಿ ಹಾಡಿದು ಬಿಡುವೆ. ಬಾರೇ ಬಾ ನನ್ನ ಮುದ್ದು ಬಂಗಾರಿ.
ವಾವ್, ಏನಿವಳ ಸ್ವರ್ಗ ಸುಖ! ಇದು ದಟ್ಟವಾದ ಅರಣ್ಯ, ಇಲ್ಲಿ ನಾನೇ ಹಿರಣ್ಯ. ಬಹಳ ರುಚಿ ಆಯ್ತು ರೇವತಿ, ನಿನ್ನ ಮೈ ಮುಟ್ಟಿದ ನಾನೇ ಧನ್ಯ. ಈ ವಕ್ರತುಂಡ ಜೋ ಬೋಲ್ತಾ ವಹಿ ಕರ್ತಾ ಹೈ, ಜೋ ಕರ್ತಾ ವಹಿ ಬೋಲ್ತಾ ಹೈ. ಇಟ್ಟು ಗುರಿ ಇಟ್ಟು ಹೆಣ್ಣು ಮುಟ್ಟದ ಬಿಟ್ಟಿಲ್ಲ ಈ ವಕ್ರತುಂಡ. ಹೇಳಿದ ಹಾಗೆ ಮಾಡೋದೇ ನನ್ನ ಸ್ಪೆಷಾಲಿಟಿ. ಬರ್ತೇನೆ, ದುವೊಮ್ಮೆ ಯಾದ್ರಕ್ಕೋ.